ಕರುಣ ಭಕ್ತಿಲೆ ಮಾಡುವೆ ನಾ ಶರಣ, ನಮ್ಮ ಮೇಲೆ ತೋರು ನಿಮ್ಮ ಕರುಣ.
ನಿನ್ನ ಸೇವಕ ಸಜ್ಜಾಗಿ ಬಂದ ನಿನ್ನ ಸೇವಕ ಸಜ್ಜಾಗಿ ಬಂದು ಮೈಕೂರ ಮಾಳಣ್ಣ ಬಾ ಗುರು ಬೇರಣ್ಣ ನೆಲಸಿದೆ ಶರಣೋನ ಬಾ ಗುರು ಬೇರಣ್ಣ ನೆಲಸಿದೆ ಶರಣೋನ ಭಕ್ತಿಲ ಮಾಡುವೆನ ಶರಣ ನನ್ನ ಮ್ಯಾಲ ತೋರೋ ನಿನ್ನ ಕರುಣ ಭಕ್ತಿಲ ಮಾಡುವೆನ ಶರಣ ನನ್ನ ಮ್ಯಾಲ ತೋರೋ ನಿನ್ನ ಕರುಣ.
ಗೋಡಗೇರಿ ಗುಡ್ಡದ ಮ್ಯಾಲ ಶಿಷ್ಯನ ಸಲುವಾಗಿ ಮಾಡಿದಿ ತ್ಯಾಗ, ಹಗಲು ರಾತ್ರಿ ತಪ್ಪವನ ಗೈದು ಪಡೆಯುವುದಕ್ಕ ಶಿಷ್ಯನ. ಮೈಯ ಮೇಲೆ ಹುತ್ತ ಬೆಳೀತೋ, ಶರೀರ ಎಂಬುದು ಮುಚ್ಚಿ ಹೋಯಿತೋ, ಹಠ ಮಾರಿ ಸೂರವನ ಕಂದ ಸಿದ್ಧ ಬೀರನ. ನಿಷ್ಠುರದಿಂದ ಬಾರ ವರುಷ ನಿಷ್ಠುರದಿಂದ ಬಾರ ವರುಷ ತಪ್ಪವನ ಗೈದಾನ. ಭಾಗುರು ಬೀರಣ್ಣ ನೆಲಸಿದಿ ಶಿರಡೋಣ, ಭಕ್ತಿಲೆ ಮಾಡುವೆ ನಾ ಶರಣ, ನಮ್ಮ ಮೇಲೆ ತೋರು ನಿಮ್ಮ ಕರುಣ.
ಭಕ್ತಿಲೆ ಮಾಡುವನು ಶರಣ
ನನ್ನ ಮೇಲೆ ತೋರು ನಿಮ್ಮ ಕರುಣ.
ನಿನ್ನ ಶೋಕ ಸಜ್ಜಾಗಿ ಬಂದು, ನಿನ್ನ ಶೋಕ ಸಜ್ಜಾಗಿ ಬಂದು ಮೈಕೊರ ಮಾನ ಬಾ ಗುರು ಬೇರನ ನೆಲಸಿದೆ ಶರಣೋನ, ಬಾ ಗುರು ಬೇರನ ನೆಲಸಿದೆ ಶರಣೋನ, ಭಕ್ತಿಲ ಮಾಡುವೆ ನಾ ಶರಣ, ಎನ್ನ ಮೇಲೆ ತೋರೋ ನಿನ್ನ ಕರುಣ. ಭಕ್ತಿಲ ಮಾಡುವೆ ಶರಣ, ಎನ್ನ ಮೇಲೆ ತೋರೋ ನಿನ್ನ ಕರುಣ.
ಬೀರನ್ನ ದೇವರದು ತಿಳಿಯದು ಲೀಲಾ, ಹುತ್ತಿನೊಳಗ ಕುಡಿತಿದ್ದ ಹಾಲ, ಕರಿಯ ಆಕಳ ಹಾಲ ಸುರಿತಿತ್ತು ಬಂದು ದಿನ ದಿನ. ಬೀರನ್ನ ದೇವರದು ತಿಳಿಯದು ಮಹಿಮಾ, ಮನದಲ್ಲಿ ಅರ್ಥನು ಶ್ಯಾಮ, ತ್ರಿಶೂಲಧಾರಿ ಭಗವಂತಂದೈತಿ ನಂದಿಯ ವಾಹನ. ನಂದಿ ಮೇಲೆ ಹತ್ತಿ ಧರೆಗಿಳಿದು ಬಂದು, ನಂದಿ ಮೇಲೆ ಹತ್ತಿ ಧರೆಗಿಳಿದು ಬಂದು ಮೂರು ಲೋಕ ಮೂರು ಲೋಕ ಮೂರು ಲೋಕ ಮೋಕನ ಭಾಗುರು ಬೀರನ್ನ ನೆಲೆಸಿದಿ ಶಿರಡೋಣ, ಬಾಗುರು ಬೀರನ್ನ ನೆಲೆಸಿದಿ ಶಿರಡೋಣ, ಭಕ್ತಿಲೆ ಮಾಡುವೆ ನಾ ಶರಣ, ನನ್ನ ಮೇಲೆ ತೋರು ನಿಮ್ಮ ಕರುಣ.
ಭಕ್ತಿಲೆ ಮಾಡುವನು ಶರಣ,
ನಮ್ಮ ಮೇಲೆ ತೋರು ನಿಮ್ಮ ಕರುಣ.
ನಿನ್ನ ಶೋಕ ಸಜ್ಜಾಗಿ ಬಂದು, ನಿನ್ನ ಶೋಕ ಸಜ್ಜಾಗಿ ಬಂದು ಮೈಗುರು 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 ಮಾನ.
ಹೌದು.
ಬಾ ಗುರು ಬೇರನ ನೆಲಸದೆ ಶರಣೋನ, ಬಾ ಗುರು ಬೇರನ ನೆಲಸದೆ ಶರಣೋನ, ಭಕ್ತಿಲ ಮಾಡುವೆ ನಾ ಶರಣ, ಎನ್ನ ನೆಲ ತೋರು ನಿನ್ನ ಕರುಣ. ಭಕ್ತಿಲ ಮಾಡುವೆ ನಾ ಶರಣ, ಎನ್ನ ಮೇಲೆ ತೋರು ನಿನ್ನ ಕರುಣ.
ಕೈಲಾಸದಿಂದ ದರಗಿಳಿದು ಬಂದ, ಹುತ್ತಿನ ಗದ್ದಿಗೆ ನಿಂತಾನ ಮುಂದ, ಹುತ್ತ ಎಲ್ಲ ಬಿಚ್ಚಿ ಬಿದ್ದಿತು ಕೇಳರಿ ಕ್ಷಣ.
ಕ್ಷಣ.
ಕುಲು ಕುಲು ನಗತನ ಗುರುವ, ಪಡಿತಿನಂದ ಬೇಡಿದ ವರುವ, ಕಷ್ಟದ ಫಲ ಮೂಲ ತಿಳಿಯಿತೋ ತೆರೆದು ಬಟ್ಟಲಗನ. ಖುಷಿಯಾಗಿ ಬೀರನ್ನ ಹರ್ಷಾಗಿ ನಗತನ. ಖುಷಿಯಾಗಿ ಬೀರನ್ನ ಹರ್ಷಾಗಿ ನಗತನ ಭಂಡಾರದ ಬರನ. ಭಾಗುರು ಬೀರನ್ನ ನೆಲೆಸಿದಿ ಶರಣೋಣ, ಭಕ್ತಿಲ ಮಾಡುವೆ
ನಾ ಶರಣ, ತೋರು ನಿನ್ನ ಕರುಣ, ಭಕ್ತಿಲೇ ಮಾಡುವ ನಾ ಶರಣ,
ನನ್ನ ಮೇಲೆ ನನ್ನ ಮೇಲೆ ತೋರು ನಿನ್ನ ಕರುಣ.
ನಿನ್ನ ಶೋಕ ಸಜ್ಜಾಗಿ ಬಂದ, ನಿನ್ನ ಶೋಕ ಸಜ್ಜಾಗಿ ಬಂದ, ಮೈ ಗುರು ಮೈ ಗುರು ಮೈ ಗುರು ಅಣ್ಣ. ಬಾ ಗುರು ಬೇರಣ್ಣ ನೆಲಸಿದೆ ಶರಣೋನ, ಬಾ ಗುರು ಬೇರಣ್ಣ ನೆಲಸಿದೆ ಶರಣೋನ, ಭಕ್ತಿಲ ಮಾಡುವೆ ನಾ ಶರಣ, ನನ್ನ ಮೇಲೆ ತೋರು ನಿನ್ನ ಕರುಣ, ಭಕ್ತಿಲ ಮಾಡುವೆ ನಾ ಶರಣ, ನನ್ನ ಮೇಲೆ ತೋರು ನಿನ್ನ ಕರುಣ.
ಸದ್ಭಕ್ತರಲ್ಲಿ ಸಭನೆ ಪ್ರಾರ್ಥನೆ ಸಭಿಕರಿಗೆ ಹೇಳೋದೇನೆಂದ್ರೆ,
ಹೌದ್.
ಬೀರಲಿಂಗೇಶ್ವರ ಮಠ ಮನೆ ಒಂದು ಅಮೋಘ ಸಿದ್ಧ ಮಠ ಮನಿ.
ಹಿಂಗ
ಹಿಂಗ ಡೊಳ್ಳಿನ ಸಂಘದ ಎರಡು ಮ್ಯಾಳಗಳನ್ನು ಕೂಡಿಸಿದ್ದಾರೆ ಪಂಚ ಕಮಿಟಿ ಅವರು.
ಹೌದಲ್ರಿಪ್ಪ.
ಅದಕ್ಕೆ ತಾವು ಎಲ್ಲರೂ ದೈವ ದೇವರಿಂದ ತಿಳಿದು
ಹೌದು.
ದೈವದ ಮಕ್ಕಳು ಎರಡು ಮೇಳ
ಹೌದು.
ಯಾರ ಬಲ್ಲಿ ಎಷ್ಟು ಗುಣ ಅದ, ಎಷ್ಟು ಅವರಲ್ಲಿ ಧ್ಯಾನದ ವಿಚಾರ ಇದು 6 ಗಂಟೆ ತನಕ ತಿಳ್ಕೊಳ್ಳೋದ ಚಂದ ದೈದವ್ರೆಲ್ಲ ಕಾಟ ಮಾಡ್ಬೇಕಾಗ್ಯದ.
ಹೌದು, ಹೌದಪ್ಪ ಹೌದು.
ಅದಕ್ಕ ಎಲ್ಲರಿಗೂ 6 ಗಂಟೆ ತನಕ ಒಂದು ಶಾಂತತೆಯಿಂದ ಕಾಪಾಡಿ ಎರಡು ಮಕ್ಕಳಿಗೆ ಆಶೀರ್ವದಿಸ್ಬೇಕಂದ್ರೆ ನಿಮ್ಗೆ ಎಲ್ಲರೂ ದೈವದಲ್ಲಿ ಕಳಕಳಿಯಿಂದ ನಿಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಹೌದು, ಹೌದಪ್ಪ ಹೌದು ಹೌದು ಹೌದು.
ಅದೇ ರೀತಿಯಾಗಿ ಇವತ್ತಿನ ವಿಷಯ ಯಾವ್ದಂತ ಕೇಳಿದ್ರೆ, ವಿಷಯ ಹಣ ಹೆಚ್ಚು ಗುಣ ಹೆಚ್ಚು.
ಹೌದು. ಯಾವುದಪ್ಪ? ಹಣ ಮತ್ತು ಗುಣ.
ಗುಣ.
ಹೌದು.
ಅದಕ್ಕೆ ಹಣ ಹೆಚ್ಚು ಗುಣ ಹೆಚ್ಚು ಯಾರು ಹಿಡಿದು ಬೆಳೆಸ್ತೀರಿ, ಅದು ದೈವ ನಿಮಗೆ 6 ಗಂಟೆಗೆ ನಿರ್ಣಯ ಕೊಡ್ತದ.
ಹೌದು, ಹಾ,
ಅದು ನೀವು ಗುಣ ಹಣ ಬೆಳೆದು ತೋರಿಸ್ಬೇಕು ಡೈರೆಕ್ಷನ್ ಕಮಿಟಿ ವತಿಯಿಂದ ನಿಮಗೆ ಹೇಳ್ತಾ ಇದ್ದೀನಿ.
Okay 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 okay.
ಜಗತ್ತದೊಳಗ ಹಣ ಮತ್ತು ಗುಣ.
ಹೌದು.
ಇವತ್ತಿನ ದಿವಸ ನಮ್ಮ ಪಾಲಿಗೆ ಜಗತ್ತದೊಳಗ ಗುಣಾನೇ ಶ್ರೇಷ್ಠ ಅಂತೇಳಿ ಇವತ್ತು ನಮ್ಮ ವಾದ ಅದ.
ಹೌದು, ಹೌದಪ್ಪ ಹೌದು.
ಮಹಾತ್ಮರು ಹೇಳ್ತಾರ,
ಏನತ್ತಪ್ಪ?
ಜಗತ್ತದೊಳಗ ಸಂಸ್ಕಾರ ದೊಡ್ಡದಲ್ಲ, ಏನು
ಹಾ ಹಾ, ಸಂಸ್ಕಾರ ದೊಡ್ಡದಲ್ಲ.
ಸಂಸ್ಕೃತಿ ದೊಡ್ಡದಂತ ಹೇಳ್ತಾರೆ.
ಹೌದಪ್ಪ ಹೌದು.
ಜಗತ್ತದೊಳಗ ಹಣ ದೊಡ್ಡದಲ್ಲ, ಗುಣ ದೊಡ್ಡದು ಅಂತ ಹೇಳ್ತಾರೆ.
ಹೌದಪ್ಪ ಹೌದು.
ಭಾವ ಶುದ್ಧ ಇದ್ದರೆ ಕಡಿಮೇನು ನಿನ್ನ ಭಾಗ್ಯಕ್ಕ.
ಅದಕ್ಕೆ ಹೇಳ್ಯಾರ ಗುಣ ನೋಡಿ ಗೆಳೆತನ ಮಾಡುವತ್ತು.
ಅಳಿಯ ನೋಡಿ ಮಗಳು ಕೊಡ್ಬೇಕಂತ ಹೇಳ್ತಾರ ಅವ್ರು.
ಹೌದಪ್ಪ ಹೌದು.
ಗುಣ ನೋಡಿ ಗೆಳೆತನ ಮಾಡು, ಅಳಿಯ ನೋಡಿ ಮಗಳನ್ನ ಕೊಡು.
ಹೌದು, ಹೌದು ಹೌದು.
ಅದಕ್ಕೆ ಜಗತ್ತದೊಳಗ ಗುಣ ಅಂತಕ್ಕಂಥದ್ದು ಯಾವನ ಬಲ್ಲೆ ಒಂದೇ ಒಂದು ಒಳ್ಳೆ ಗುಣ ಇರ್ತದೋ ಅವನಿಗೆ ಕೋಟಿ ರೂಪಾಯಿ ರೊಕ್ಕ ಇದ್ದಂತೆ ಪುಣ್ಯಾತ್ಮರೇ.
ಹೌದು, ಹೌದಪ್ಪ ಹೌದು, ಕರೆಯದ ಮಾತಿದು.
ಏನೋ ಯಾವನ ಬಲ್ಯಕ್ಕ ಒಳ್ಳೆ ಗುಣ ಇರ್ತದಲ್ಲ,
1 ಕೋಟಿ ರೂಪಾಯಿ ಇದ್ದಂಗೆ.
1 ಕೋಟಿ ರೂಪಾಯಿ ಇದ್ದಂಗೆ.
ಹೌದು.
ಯಾಕತ್ತ ಕೇಳ್ರಿ, ಇಂಥ ಒಬ್ಬ ಒಳ್ಳೆ ಮನುಷ್ಯ ಬಂದು ಟೇಜ್ ಮೇಲೆ ನಿಂತು ವಿಷಯ ಇಟ್ಟಾನಂದ್ರ ಯಾರೂ ಅಲ್ಲಗಳೆದಿಲ್ಲ ಅನ್ನಕ ಅದಕ್ಕೆ ಅವರೇ ಸಾಕ್ಷಿ. ದಯವಿಟ್ಟು ಪುಣ್ಯಾತ್ಮರು ಸಭಾದ ಕೈ ಎತ್ತಿರ್ತಕ್ಕಂಥ ಮಾತದ ಪುಣ್ಯಾತ್ಮರೇ.
ಹೌದಪ್ಪ ಹೌದು.
ಇವತ್ತು ಅವ್ರು ಸರ್ಪಂಚರಾಗಬೇಕಾದ್ರೆ ಅವರಲ್ಲಿ ಇದು ರೊಕ್ಕ ನೋಡಿ ಯಾರು ಮಾಡುದಿಲ್ಲ, ಅವರಲ್ಲಿ ಒಳ್ಳೆ ಗುಣ ಐತೆ ಅಂತ ಹೇಳಿ ಇವತ್ತಿನ ದಿವಸ ಅವರು ಸರ್ಪಂಚರು ಮಾಡ್ಯಾರ.
ಇಲ್ಲಪ್ಪ ಇಲ್ಲ. ಹೌದು ಹೌದು.
ಇವತ್ತಿನ ದಿವಸ ನನ್ನಪ್ಪ ಇವತ್ತು ಸಾಯಿಬ್ ಮುತ್ಯ ನಿಮಗೆ ಒಲಿಬೇಕಾಗಿತ್ತಂದ್ರ, ನನ್ನ ತಲೆ ರೊಕ್ಕ ಐತಂದ್ರ ದೇವರು ಒಲಿಯಂಗಿಲ್ಲ, ನನ್ನ ತಲೆ ರೂಪ ಐತೆ ಅಂದ್ರೆ ಒಲಿಯಂಗಿಲ್ಲ, ನನ್ನ ತಲೆ ಸೊಕ್ಕ ಐತಂದ್ರೆ ಒಲಿಯಂಗಿಲ್ಲ.
ಹೌದಪ್ಪ ಹೌದು. ಹೌದು.
ದೇವರು ಒಲಿಬೇಕ. ಎದಕ್ಕೆ ಒಲಿತಾನಪ್ಪ ಅಂತ ಕೇಳಿದ್ರೆ, ಯಾವನ ತಲೆ ಒಳ್ಳೆ ಗುಣ ಅದು, ಯಾವನ ತಲೆ ಒಳ್ಳೆಯ ಸಂಸ್ಕಾರ ಅದು, ಅವನ್ ಮಾತ್ರ ದೇವರು ಒಲಿತಾನೆ ಇವತ್ತು ಸಭಾದಾಗ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ ಪುಣ್ಯಾತ್ಮರಿ.
ಹೌದಪ್ಪ ಹೌದು, ಖರೆ ಅದ ಮಾತಿದು.
ಮುಂದಿನ ಸಂಧಿಗೆ ಗುಣ ಏನೇನು ಕೆಲಸ ಮಾಡ್ಯದ ಅಂತಕ್ಕಂಥದ್ದು ನಾವು ಹೇಳುದದ.
ಹೌದು.
ಹಣ ಹೆಂಗಪ್ಪ ಅಂದ್ರೆ ಹೆಣ ಕೆಡುವಂತ ಕೆಲಸ ಹಣದ ಕೆಲಸದ.
ಹೌದಪ್ಪ ಹೌದು, ಖರೆ ಅದ ಮಾತಿದು.
ನೀವೆಲ್ಲಾರು ನೋಡ್ಲಿಕ್ಕತ್ತೀರಿ, ಆ ರೊಕ್ಕದಿಂದ ಏನ್ ಹೇಳ್ತಾರ?
ಹೌದು.
ಅದು ಮತ್ತೆ ಮುಂದಿನ ಸಂಧಿಗೆ ಹೇಳೋದ, ಸುಮ್ಮ ಈ ಸಂದ್ ಬರೀ.
ಹಣ ನೋಡ್ರ ಸತ್ ಹೆಣಸರ್ಕೆ ಬಾಯಿ ತೆರಿತತ್ತ.
ಅದು ಮುಂದೆ ಹೇಳೋದು, ಅದು ಎದಕ್ಕೆ ತೆರಿತದ, ಏನ್ ಮಾಡ್ತದ ಅನ್ನೋದು ಅವ್ರು ಹೇಳ್ತಾರ. ಅದನ್ನ ಕೀಳು ಮಾಡೋದು ನಂಬದದ, ಅವ್ರು ಹೆಚ್ಚು ಮಾಡೋದು ಅವ್ರದದ.
ಹೌದಪ್ಪ. ಹೌದು ಹೌದು.
ಅದಕ್ಕೆ ಒಂದು ಕ್ಯಾಲಿನ ಇದನ್ನ ಮುಂದುವರ್ಸೋದದ. ಏಯ್ ಲಂಗುಟ್ಯ, ಇದೇ ಕಾಕ ನೀನು ವಾರ್ನಿಂಗ್ ಮಾಡಿ ಹೋಗ್ಯಾನ, ಬರೀ ಹಿಂಗೆ ನಿತ್ರ ಕೆಲಸ ಆಗೋದಿಲ್ಲ ಇದು.
ಹೌದು. ಹೌದಪ್ಪ ಹೌದು.
ಇದು ಮೊದಲ ಕರಜಿಗೆ ಐತಿದು.
ಹಾ.
ಮುತ್ತೆ ಸಾಯಿ ಮುತ್ತೆ ಕೂತಾನ, ಹಿಂಗೆ ಕೂತಾನ, ನಿನ್ನ ಹಿಂದಿಗಡೆ ಅವ್ರು ಮತ್ತೆ ದಗದ ಬೇರೆ ಮಾಡ್ತಾರ.
ಹೌದು.
ಆ ಬುಂದೆ ತಿಂದದ ಕರೆ ಅದ್ರ ಋಣ ಮುಟ್ಟಿಸ್ಬೇಕು, ತಲೆಯಾಗಿರ್ಲಿ ನಿನಗೆ. ಯಾವ ಅಂಶದ ಕಾಕ ಬಾಬುರಾವ್ ಮುತ್ಯ.
ನಿಂದ ಬಾಲಿ ಬೆಳಕು ಗುರುವ ಶಿಷ್ಯರ ನಾಮ ಉಳಿಲಿ ನಮ್ಮ ದುಃಖಡಿತಾನ. ಭಾರಮತಿಗೆ ಬಂತ ಅನಿಸಿ ನಿನಗಾಗಿ ಬಂದಾನ ಜನಿಸಿ, ಮನ ಎಂಬುದು ಮೀಸಲ ಮಾಡಿ ಕೊಡತಾನೋ ಪ್ರಾಣ. ಬವಳ ಶಂಕರ ಭಯ ಹಸ್ತ ನೀಡಿ, ಬವಳ ಶಂಕರ ಭಯ ಹಸ್ತ ನೀಡಿ ಶಿಷ್ಯನ ತರ್ಶಾನ. ಬಾಗೂರು ಬೀರಣ್ಣ ನೆಲೆಸಿದಿ ಶಿರಡೋಣ, ಭಕ್ತಿಲೆ ಮಾಡುವೆ ನಾ ಶರಣ, ನಮ್ಮ ಮೇಲೆ ತೋರು ನಿಮ್ಮ ಕರುಣ, ಭಕ್ತಿಲೆ ಮಾಡುವೆ ನಾ ಶರಣ, ನನ್ನ ಮೇಲೆ ತೋರು ನಿನ್ನ ಕರುಣ.
ನಿನ್ನ ಸೋಕ ಸಜ್ಜಾಗಿ ಬಂದು, ನಿನ್ನ ಸೋಕ ಸಜ್ಜಾಗಿ ಬಂದು ಮೈಗುರು ಮಾನ ಬಾಗುರು ಬೇರಾನ ನೆಲಸಿದೆ ಶರಣೋನ, ಬಾಗುರು ಬೇರಾನ ನೆಲಸಿದೆ ಶರಣೋನ, ಭಕ್ತಿಲ ಮಾಡುವೆ ನಾ ಶರಣ, ನನ್ನ ಮೇಲೆ ತೋರು ನಿನ್ನ ಕರುಣ, ಭಕ್ತಿಲ ಮಾಡುವೆ ನಾ ಶರಣ, ನನ್ನ ಮೇಲೆ ತೋರು ನಿನ್ನ ಕರುಣ.
ಗಂಡ ಎರಳಿಯಾದ ಬೀರ ಮಾಳಿಂಗರಾಯ ಬರ್ತಿದ್ದ ದೂರ, ಬಿಳಿಯ ಕುದರಿ ಏರಿ ಬರುತ್ತಿದ್ದ ಹಚ್ಚಗೊಂಡ ನೀಶನ. ತನ್ನ ತನ್ನ ಜಿಗಿತಿತ್ತ ಎರಳಿ, ಮಾಳಿಂಗರಾಯ ನೋಡ್ಯಾನ ಮರಳಿ, ಬ್ಯಾಟಿಯಾಡುತ್ತ ನೆದರ ಇಟ್ಟನು ಹುಡುಕೊಂಡ ಬಾಣ. ಎರಳಿ ಬೆನ್ನ ಹತ್ತಿಡೋಣ ಜಕರಿಯಾಗ. ಎರಳಿ ಬೆನ್ನ ಹತ್ತಿಡೋಣ ಜಕರಿಯಾಗ, ಗುರುವಿನ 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 ಕೋಡ್ಯಾನ. ಭಾ ಗುರು ಬೀರಣ್ಣ ನೆಲಸಿದಿ ಶಿರಡೋಣ, ಭಕ್ತಿಲ ಮಾಡುವೆನ ಶರಣ, ನನ್ನ ಮೇಲೆ ತೋರು ಭಕ್ತಿಲೆ ಮಾಡುವೆನ ಶರಣ, ನನ್ನ ಮೇಲೆ ತೋರು ನಿನ್ನ ಕರುಣ.
ನಿನ್ನ ಕರುಣ. ಬಾಗುರು ಬೇರನ್ನ ನೆಲೆಸಿದೆ ಶರಣೋನ, ಬಾಗುರು ಬೇರನ್ನ ನೆಲೆಸಿದೆ ಶರಣೋನ, ಭಕ್ತಿಲ ಮಾಡುವ ನಾ ಶರಣ, ಎಲ್ಲ ಮೇಲೆ ತೋರ ನಿನ್ನ ಕರುಣ. ಭಕ್ತಿಲ ಮಾಡುವ ಶರಣ, ಎಲ್ಲ ಮೇಲೆ ತೋರ ನಿನ್ನ ಕರುಣ.
ಜಮಖಂಡಿ ತಾಲೂಕದಾಗ ಮುತ್ತೂರ ಒಳಗ ಕಾಶಿಲಿಂಗ ಬಂದ ನೆನದನೋ ಹಾಕಿ ಆಸನ. ಅಕ್ಷತ ಹಾಡಳ ತಿಳಿಸಿ ಸೇದ್ದರ ದುಲಿಲೆಯ ಬೆಳೆಸಿ, ಭಯ ಇಲ್ಲದೆ ಹಾಡಿ ಬರ್ತೀವಿ ನಾವು ದಿನದೇನ. ಬದಲಾಗಿ ಮಾಳದಳ ಬದಲಾಗಿ ಮಾಳದಳೈ ಬರದರ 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 ಈ ಕವನ. ಭಾ ಗುರು ವೀರಣ್ಣ ನೆಲಸಿದಿ ಶಿರಡೋಣ, ಭಕ್ತಿಲ ಮಾಡುವೆನ ಶರಣ, ನನ್ನ ಮೇಲೆ ತೋರು ಭಕ್ತಿಲೆ ಮಾಡುವೆನ ಶರಣ, ನನ್ನ ಮೇಲೆ ತೋರು ನಿನ್ನ ಕರುಣ.
ನಿನ್ನ ಕರುಣ. ನಿನ್ನ ಸಾಕಸದಾಗೆ ಬಂದ ಗುರು ಮಾಳಣ್ಣ.
ಏ ಏ ಏ.
ಬಾಗುರು ಬೇರಣ್ಣ ನೆಲಸಿದೆ ಶರಣೋನ, ಬಾಗುರು ಬೇರಣ್ಣ ನೆಲಸಿದೆ ಶರಣೋನ, ಭಕ್ತಿಲ ಮಾಡುವ ನಾ ಶರಣ, ಎನ್ನ ಮೇಲೆ ತೋರು ನಿನ್ನ ಕರುಣ.
ಹೌದು.
ಭಕ್ತಿಲ ಮಾಡುವ ನಾ ಶರಣ, ಎನ್ನ ಮೇಲೆ ತೋರು ನಿನ್ನ ಕರುಣ.
ಜಮಖಂಡಿ ತಾಲೂಕದಾಗ ತೊದಲ ಬಾಗಿ
ಊರೊಳಗ
ಮಡ್ಡಿ ಸಿದ್ಧ ಬಂದ ನೆನದನೋ ಹಾಕಿ ಆಸನ.
ಹಾಕೆ ಆಸನ.
ಅಕ್ಷತ ಹಾಡ್ಯಾಳ ತಿಳಿಸಿ ಸಿದ್ಧರ ದುಲಿಲೆ ಭಯ ಇಲ್ಲದ ಹಾಡು ಬರ್ತೀವಿ ನಾವು ದಿನದೇ.
ಬೆಳಸ ಹಾಡಿ ಬರ್ತೇವೆ ನಾವು ದಿನದೇನ.
ತೊದಲ ಬಾಗಿ ಮಾಳು ದಳವೈ ಬರದರ ಈ ಕವನ. ಬಾಗೂರು ಬೀರಣ್ಣ ನೆಲೆಸಿದೆ ಶರಣೋಣ, ಭಕ್ತಿಲ ಮಾಡುವೆನ ನನ್ನ ಮೇಲೆ ತೋರು, ಭಕ್ತಿಲ ಮಾಡುವನ ಶರಣ, ನನ್ನ ಮೇಲೆ ತೋರು ನಿಮ್ಮ ಕರುಣ.
ನಾ ಶರಣ ತೋರ ನಿನ್ನ ಕರುಣ. ನಿನ್ನ ಸಾಕಸದಾಗ ಬಂದೆ, ನಿನ್ನ ಸಾಕಸದಾಗ ಬಂದ ಮೈ ಗುರು ಮೈ ಗುರು ಮೈ ಗುರು ಮಾಯಣ್ಣ. ಬಾಗುರು ಬೇರಣ್ಣ ನೆಲಸದೆ ಶರಣೋನ, ಬಾಗುರು ಬೇರಣ್ಣ ನೆಲಸದೆ ಶರಣೋನ, ಭಕ್ತಿಲ ಮಾಡುವ ನಾ ಶರಣ, ಎಲ್ಲ ಮೇಲೆ ತೋರ ನಿನ್ನ ಕರುಣ. ಭಕ್ತಿಲ ಮಾಡುವ ನಾ ಶರಣ, ಎಲ್ಲ ಮೇಲೆ ತೋರ ನಿನ್ನ ಕರುಣ.
ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ, ಎನ್ನ ಮೇಲೆ ದಯೆ ತೋರೋ.
ಆ
ನಾನೇ ನಂದಿಲ್ಲ ಬಾರೋ ನನ್ನ ಬೀರನ ದೇವ, ಎನ್ನ ಮೇಲೆ ದಯೆ ತೋರೋ.
ಆ ನಾನು ನಂದಿಲ್ಲ ಬಾರ ನನ್ನ ಮಾಳಿಂಗರಾಯ, ಎನ್ನ ಮ್ಯಾಲದಾಯ ತೋರ. ನಾನು ನಂದಿಲ್ಲ ಬಾರ ನನ್ನ ಬೀರನ ದೇವ ಎನ್ನ.
ನನ್ನ ಬೀರನ ದೇವ, ಎನ್ನ ಮೇಲೆ ದಯೆ ತೋರೋ. ಆ, ಆ.